ಈ ದಿನ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕು ನೂರ ಇಪ್ಪತ್ತು ವರ್ಷಗಳು ಆ, ಸಾಗ್ತಾ ಬಂದಿದೆ. ಈ ದಿನ ಪ್ರತಿ ವರ್ಷದಂತೆ ನಮ್ಮ ಬ್ಯಾಂಕಿನ ಸರ್ವ ಸದಸ್ಯರ ಸಭೆಗೂ ಮುನ್ನ ನಮ್ಮ ಆಡಳಿತ ಮಂಡಳಿಯವರೆಲ್ಲರೂ ಸೇರಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮನ ಪ್ರತಿ ವರ್ಷ ಹಮ್ಮಿಕೊಂಡಿದ್ದೀವಿ. ಅದೇ ಥರ ಈ ಬಾರಿನೂ ಕೂಡ ಹಮ್ಮಿಕೊಂಡಿದ್ದೀವಿ. ನಮ್ಮ ಸದಸ್ಯರು ಈ ಈಗ ಆರೋಗ್ಯನ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲರೂ ಬಂದು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಆರೋಗ್ಯನ ಉಚಿತವಾಗಿ ಇಲ್ಲಿ ತಪಾಸಣೆ ಇದೆ ಮತ್ತು ಜನರಲ್ ಮೆಡಿಸಿನ್ಸ್ ಕೂಡ ನಮ್ಮಲ್ಲಿ ಉಚಿತವಾಗಿ ಕೊಡ್ತಾ ಇದ್ದೀವಿ. ಈ ಸ ಈ ಸದುಪಯೋಗನ ನಮ್ಮೆಲ್ಲ ಸದಸ್ಯರು ಕೂಡ ಬಂದು ಭಾಗಿಯಾಗಿ ಉಪಯೋಗಿಸ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತು ನಾಳೆನೂ ಕೂಡ ನಮ್ಮ ಶಿಬಿರ ನಾಳೆ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ.
ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ವತಿಯಿಂದ ಬ್ಯಾಂಕಿನ ಸದಸ್ಯರಿಗೆ ಇಂದು ಹೃದ್ರೋಗ, ಕಿವಿ ಮತ್ತು ಮೂಳೆ ತಪಾಸಣಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಭಾಳ ಚೆನ್ನಾಗಿ ಸದಸ್ಯರು ಸ್ಪಂದಿಸಿದ್ದಾರೆ. ಮತ್ತು ಡಾಕ್ಟರ್ ಎಸ್ ಪಿ ಯೋಗಣ್ಣವರು, ಡಾಕ್ಟರ್ ಸು ಸುಯೋಗ ಆಸ್ಪತ್ರೆ, ಪ್ರಿಯದರ್ಶಿನಿ ಆಸ್ಪತ್ರೆ ಮತ್ತು ನಿರ್ಮಲಾ ಆಸ್ಪತ್ರೆ ಮತ್ತು ಸಂಚಾರಿ ಕಣ್ಣಿನ ಆಸ್ಪತ್ರೆ, ಕೆ ಆರ್ ಆಸ್ಪತ್ರೆ, ಈ ನಾಲ್ಕು ಸಂಸ್ಥೆಗಳು ಈ ದಿನ ನಮ್ಮ ಬ್ಯಾಂಕಿನ ಸದಸ್ಯರ ಆರೋಗ್ಯದ ದೃಷ್ಟಿಯಿಂದ ಉಚಿತ ತಪಾಸಣಾ ಶಿಬಿರವನ್ನು ಡಾಕ್ಟ್ರುಗಳು ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಬ್ಯಾಂಕಿನಲ್ಲಿ ಉಚಿತವಾಗಿ ಕಣ್ಣಿನ ತಪಾಸಣೆ ಮತ್ತು ಹೃದಯ ತಪಾಸಣೆ ಮತ್ತು ಕಣ್ಣಿಗೆ ಬೇಕಾದಂಥ ವಸ್ತುಗಳನ್ನೆಲ್ಲ ಕೊಡ್ತಿದ್ದೀವಿ. ಸುಮಾರು ಹನ್ನೊಂದು ವರ್ಷಗಳ ಕಾಲದಿಂದ ಇದು ಕಂಟಿನ್ಯೂಸ್ ಆಗಿ ನಡ್ಕೊಬರ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಅನ್ಕೋಬೇಕು, ಸಾರ್ವಜನಿಕವಾಗುವೆ ಅವ್ರಿಗೂ ಇದರಿಂದ ಉಪಯೋಗ ಆಗಬೇಕು ಅಂತ ನಾನು ಈ ತಪಾಸಣೆ ಅಧ್ಯಕ್ಷರಾದ ಯೋಗೇಶ್ವರ್ ಅವರು ತುಂಬ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈಗ ಬಂದು ಸದಸ್ಯರುಗಳು ಈ ಸದುಪಯೋಗನ ಪಡ್ಕೋಬೇಕಂತ ಈ ಮೂಲಕ ಎಲ್ಲರಿಗೂ ನಾನು ಕೇಳ್ಕೊತೀನಿ.
ಇವತ್ತು ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಎಲ್ಲನೂ ಸಹ ಉಚಿತವಾಗಿ ಡಾಕ್ಟ್ರುಗಳ ಒಂದು ಜೊತೆಯಲ್ಲಿ ಸೇರಿಕೊಂಡು ಎಲ್ಲ ಆಸ್ಪತ್ರೆಯವರು ಸಹ ನಮ್ಗೆ ಸಹಾಯ ಮಾಡ್ತಿದ್ದಾರೆ.
ಆಯ್ತು, ಮಾತಾಡ. ಹೇಳಿ ಹೇಳಿ ಅಣ್ಣ. ನಾನು ಹೇಳ್ತೀನಿ, ಅವ್ರು ಹೇಳಿ, ನೀವು ಹೇಳಿ, ನೀವು ಹೇಳಿ.
ಜೊತೆಗೆ ಈ ಒಂದು ಬ್ಯಾಂಕಿನ ಸದಸ್ಯರುಗಳಿಗೆ ಅನುಕೂಲ ಆಗಲಿ ಅಂತ ನಾವು ಬ್ಯಾಂಕಿಂದ ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ನಿರ್ದೇಶಕರು ಸಹ ಎಲ್ಲ ಸಹಕಾರ ಕೊಟ್ಟಿದ್ದಾರೆ.
ಆಯ್ತಣ್ಣ, ಹೇಳ್ತೀನಿ.
ಅಧ್ಯಕ್ಷರಾಗ್ಬೋದು, ನಿರ್ದೇಶಕರುಗಳು ಎಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು. ಆಗಲೇ ಈ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನ ಬಂದು ತಮ್ಮ ಆರೋಗ್ಯವನ್ನು ಚೆಕ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಬ್ಯಾಂಕಿನ ಸದಸ್ಯರುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ.